ಆರೋಗ್ಯ ಎಲ್ಲರೂ ಮೊಟ್ಟ ಮೊದಲು ಹಿಡ್ಕೊಂಡೆ ನಾವು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿ ಹಿಡ್ಕೊಂಡು ನಾನು ಚಹಾ ಯಾವಾಗ ಬಿಟ್ಟಿನಿ, ಅದು ನಾವೆಲ್ಲ ನಾವು ತಿಳ್ಕೊಂಡು ನಮ್ಮ ಆರೋಗ್ಯ ನಮ್ಮ ಕೈಲಿ ಅಂತಕ್ಕಂಥ ಮಾತನ್ನು. ನಾವೇನಾದ್ರು ಇಲ್ಲಿ ಫ್ಯಾಕ್ಟ್ರಿಲಿ ಡ್ಯೂಟಿ ಮಾಡೋದು ಕೂಡ ನಾವು ಯಾವ ಹೋಟೆಲ್ದಾಗೂ ಕಾಲಿಡ್ತಿಲ್ಲ, ಮನೆಯಲ್ಲಿ ಊಟ ಮಾಡಿ ತಿರುಗಿ ಮನೆಗೆ ಬರ್ತಕ್ಕಂಥದ್ದು ನಾವು ರೂಢಿ ಹಾಕ್ಕೊಂಡಿದ್ವಿ. ಅಷ್ಟೇ ಅಲ್ಲ, ನಮ್ಮ ಜೊತೆಯಲ್ಲಿದ್ದವ್ರಿಗೆ ಎಷ್ಟೋ ಜನರಿಗೆ ಚಹಾ ಕುಡಿಸೋದನ್ನು, ಕುಡಿತಕ್ಕಂಥದ್ದನ್ನು, ಗುಟ್ಕಾ ತಿನ್ನತಕ್ಕಂಥದ್ದು, ದುಶ್ಚಟಗಳಿಂದ ಎಷ್ಟೋ ಜನರಿಗೆ ದೂರ ಮಾಡೀವಿ. ಎಷ್ಟೋ ಜನರಿಗೆ ಏನದ ನನ್ನ ಕೈದಿಂದ ನಮ್ಮ ಮುಸ್ಲಿಮ್ದು ಮುಸ್ಲಿಮ್ ನಮ್ಮಲ್ಲಿ ಮೈತಾಬ್ ಅಂತಿದ್ದರು, ಇನ್ನೊಬ್ಬರು ಬಾಬು ಮರಿಯಪ್ಪ ಅಂತ ಬಾಬು ಅಂತ ತಿಳ್ಕೊಂಡು ನಮ್ಮ ಬಯಲದ ಕೆಲಸ ಕೃಷ್ಣಮ್ಮ ಬಾಬು ಅಂತ ಹೇಳ್ಕೊಡಿದ್ರು. ಅವರಿಗೆಲ್ಲ ಹಣೆ ಮೇಲೆ ಯುವತಿ ಅಲ್ಲ ಸರ್, ನಾವು ಇಷ್ಟು ವರ್ಷ ನೋಡ್ತಾ ಇದ್ದೀವಿ, ನೀವು ಬಸವತತ್ವವಾಗಿ ನಿಷ್ಠೆಯಿಂದ ದುಡಿತಾ ಇದ್ದೀರಿ, ನೀವು ಹಚ್ಕೊಂಡಂತಕ್ಕಂಥ ಯುವತಿ ನಾವೆಲ್ಲ ಹಚ್ಕೋತೀವಿ ಅಂತ ಕಂಡು ಅವ್ರು ಕ್ರಿಶ್ಚಿಯನ್ ಇದ್ರು ಕೂಡ ಮುಸ್ಲಿಂ ಕಂಡದ ನಮ್ಮ ಬಸವಣ್ಣ ತತ್ವ ಏನು ಹೇಳ್ತಾರೆ, ಇವನ ಯಾರವ ಇವನ ಯಾರವ ಇವನ ಯಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಕೂಡಲ ಸಂಗಮದೇವ, ಇವ ನಮ್ಮ ಮನೆ ಮಗ ಅನ್ನಿಸ್ತಕ್ಕಂಥದ್ದು. ನಾವು ಯಾವ ಕಾಸ್ಟ್ ಅಂತ ನೋಡಿಲ್ಲ. ಬಸವಣ್ಣ ತತ್ವ ನಿಜವಾಗಿ ಆಚರಣೆ ಮಾಡಿ ನಮ್ಮಲ್ಲಿ ಯಾರೇ ಬರಲಿ ಯಾರೇ ಬಂದರೂ ಕೂಡ ನಮ್ಮಲ್ಲಿ ಮನೆಗೆ ಸ್ವಾಗತ ಇರ್ತಿತ್ತು. ನಮ್ಮ ಪಂಕ್ತಿಯಲ್ಲಿ ನಾವು ಏನದ ಆ ಒಂದು ಊಟ ಮಾಡಿಸ್ತಕ್ಕಂಥದ್ದು. ಅದನ್ನು ನಾವು ಭಾಲ್ಕಿ ಪಟ್ಟದೇವರಿಂದ ನಲವತ್ತೆರಡು ವರ್ಷದ ದೀಕ್ಷೆ ನಮಗೇನಾಯಿತು, ಆ ದೀಕ್ಷೆ ಆದ ನಂತರ ಇವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ಯಾರೂ ಕೂಡ ಈ ಗುಡಿ ಗುಂಡಾರಿಗೆ ಹೋಗ್ತಕ್ಕಂಥದ್ದಾಗಲಿ ಮೂಢನಂಬಿಕೆಲ್ಲ ನಾವು ಮಾಡ್ತಾಯಿಲ್ಲ. ಅದಕ್ಕೆ ನಾವು ಲಿಂಗ ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿ ಲಿಂಗ ಪೂಜೆ ಮಾಡಿಕೊಂಡು ಮುಂದಿನ ಕೆಲಸ ಕಾಯಕ ಹೋಗ್ತಾ ಇದ್ದೇವೆ ಅಂತ.